ಎಸ್ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ರೈಲ್ವೆ ಹಾಗೂ ರೈಲ್ವೆ ಗೇಟ್ನಿಂದ ಸಾರ್ವಜನಿಕರು ಅಪಾರ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇನ್ನು ಹಾಗೂ ವಿಜಯನಗರದ ಪ್ರತಿ ಗ್ರಾಮದಲ್ಲೂ ತಗ್ಗು ಗುಂಡಿಗಳಿದ್ದು ಸಾರ್ವಜನಿಕರು ಓಡಾಡಲು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಈ ಹಿನ್ನೆಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ಸಿಐಟಿಯು ಸಂಯೋಜನೆಯೊಂದಿಗೆ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ರೈಲ್ವೆ ಹಾಗೂ ರೈಲ್ವೆ ಗೇಟ್ನಿಂದ ಸಾರ್ವಜನಿಕರು ಅಪಾರ ತೊಂದರೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೂ ವಿಜಯನಗರದ ಪ್ರತಿ ಗ್ರಾಮದಲ್ಲೂ ತಗ್ಗು ಗುಂಡುಗಳಿದ್ದು ಸಾರ್ವಜನಿಕರು ಓಡಾಡಲು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಬಸವರಾಜ್ ಜಾಯಿನ್ ಆಗಿದ್ದಾರೆ. ಎಸ್ ಬಸವರಾಜ್, ಎಸ್ ಏನು ನೋಡ್ತಾ ಇದ್ವಿ, ಹಗರಿಬೊಮ್ಮನಹಳ್ಳಿಯಲ್ಲಿ ಸಿಐಟಿಯು ಈಗ ಸಂಯೋಜನೆಗೊಂಡು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಇವಾಗ ನೋಡ್ತಾ ಇರ್ಬೋದು ನಾವು ವಿಜುವಲ್ಸ್ ಅಲ್ಲಿ ಏನು ವಿಜಯನಗರದ ಹೃದಯ ಭಾಗವಾಗಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಹಲವಾರು ಸಮಸ್ಯೆಗಳು ಕಂಡು ಬರ್ತಾ ಇದ್ವು. ಅದರ ಬಗ್ಗೆ ಈ ರೈಲ್ವೆ ಗೇಟ್ ರೈಲ್ವೆ ನಿಲ್ ಗೇಟಿನ ಒಂದು ಉದಾಹರಣೆಯಾಗಿ ನಾವು ಇದ್ರ ಮೊದಲೇ ಆಗಿ ಯಾವುದು ಈ ಸುದ್ದಿಯನ್ನ ಮೊದಲೇ ಮಾಡಿದ್ವಿ. ಈಗ ಎರಡು ತಿಂಗಳ ಕೆಳಗಡೆ ಸುದ್ದಿಯನ್ನ ಮಾಡಿದ್ವಿ. ಆದ್ರೂ ಸಹಿತ ಯಾವುದೇ ತರಹದ ಅಧಿಕಾರಿಗಳು ಇದನ್ನ ಎಚ್ಚೆತ್ತುಕೊಂಡು ಸರಿ ಮಾಡು ಸರಿ ಮಾಡಿರಲ್ಲ. ಆಮೇಲೆ ಈಗ ಮತ್ತೆ ಏನು ಆಟೋ ಚಾಲಕರು ಮತ್ತು ಮಾಲಕರ ಸಂಘ ಆ ಬೀದಿಗಿಳಿದಿದ್ದಾರೆ ಅಂತಂದು ಹೇಳ್ಬೋದು. ಯಾಕೆ ಅಂದ್ರೆ ಸುಮಾರು ಹೊತ್ತು ಒಂದು ಟ್ರೈನ್ ಪಾಸ್ ಆಗ್ಬೇಕು ಅಂದ್ರೆ ಆ ಗೇಟ್ ಕ್ಲೋಸ್ ಆಗ್ಬೇಕು, ಕ್ಲೋಸ್ ಆಯ್ತು ಅಂತಂದ್ರೆ ಕನಿಷ್ಠ ಆ ಗೇಟ್ ಓಪನ್ ಆಗ್ಬೇಕಂದ್ರೆ ಕನಿಷ್ಠ ಒಂದ್ ಅವರ್ ಬೇಕು. ಯಾಕೆ ಅಂದ್ರೆ ಅಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಳು ಇರ್ತಾರೆ, ಆಮೇಲೆ ಆಂಬುಲೆನ್ಸ್ಗಳು ಇರ್ತಾವೆ, ಆಮೇಲೆ ಇನ್ನಿತರ ಕಾಲೇಜ್ಗಾಗ್ಲಿ ಇನ್ನಿತರ ಕೆಲ್ಸಕ್ಕೆ ಹೋಗುವಂತ ಸಾರ್ವಜನಿಕರಿಗೆ ಆಗಿರ್ಬೋದು, ಬಹಳಷ್ಟು ಅಂದ್ರೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಈ ಏನು ಈ ಗೇಟಿನಿಂದಾಗಿ ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಜನ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತಂತೂ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತಂದ್ರೆ ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರ್ತಕ್ಕಂಥ ಈ ಏನ್ ಹಗರಿಬೊಮ್ಮನಹಳ್ಳಿಯಲ್ಲಿ ಇದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದು ಯಾವಾಗ ಬಗೆಹರಿಯುತ್ತೆ ಅನ್ನೋದೇ ತಿಳಿತಾ ಇಲ್ಲ. ಯಾಕೆ ಅಂತಂದ್ರೆ ಕೋಟಿಗಟ್ಟಲೆ ಹಣ ಅನುದಾನ ಬಿಡುಗಡೆ ಆಗಿದ್ರು ಸಹ ಇದುವರೆಗಾದ್ರೂ ಫ್ಲೈಓವರ್ ಇನ್ನೂ ಆ ಪ್ರಾರಂಭವಾಗಿಲ್ಲ. ಯಾಕೆ ಅಂತಂದು ಗೊತ್ತಾಗ್ತಾ ಇಲ್ಲ. ಇದರಿಂದ ಅಧಿಕಾರಿಗಳ ನಿರ್ಲಕ್ಷ್ಯ ಇರಬಹುದು. ಆಮೇಲೆ ಇನ್ನೂ ಒಂದು ವಿಚಾರ ಹೇಳ್ತಾ ಹೋದ್ರೆ ಈ ಗ್ರಾ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ತಗ್ಗು ಗುಂಡಿಗಳು ಬಹಳಷ್ಟು ಬಿದ್ದಿದ್ದಾವೆ. ಅದ್ರ ಬಗ್ಗೆ ಶಾಸಕರು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದು ಅಂತಂದು ಹೇಳ್ತಾ ಹೋಗ್ತೀನಿ ಅಮಿತ್.
ಎಸ್, ಈಗ ನೋಡ್ತಾ ಇದ್ವಿ ಏನು ಅಲ್ಲಿ ತಾಲೂಕಿನಲ್ಲಿ ರೈಲ್ವೆ ಹಾಗೂ ರೈಲ್ವೆ ಗೇಟ್ನಿಂದ ಅಲ್ಲಿನ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ತಾವು ಕೂಡ ಹೇಳ್ತಾ ಇದ್ರಿ ಶಾಲಾ ಕಾಲೇಜಿಗೂ ಹೋಗುವಂತಹ ವಿದ್ಯಾರ್ಥಿಗಳಿಗೆ, ಆಂಬ್ಯುಲೆನ್ಸ್ಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇವಾಗ ಏನು ಈ ಒಂದು ಗೇಟ್ ಹಾಕಿದ್ರೆ ಆ, ತುಂಬಾ ಹೊತ್ತಿನವರೆಗೂ ಈ ಒಂದು ಗೇಟ್ ಓಪನ್ ಆಗಲ್ಲ, ಓಪನ್ ಆದ್ರೂ ಕೂಡ ಈ ರೀತಿ ಟ್ರಾಫಿಕ್ ಜಾಮ್ ಆಗುತ್ತೆ ಎಂಬುದಾಗಿ ತಾವು ಹೇಳ್ತಾ ಇದ್ರಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಆ, ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ಏನಾದ್ರೂ ತಂದಿದ್ದೀರಾ? ಆ ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ?
ಎಸ್ ಅಮಿತ್, ಈಗಾಗಲೇ ಏನಾಗಿದೆ ಅಂತಂದ್ರೆ ಈ ಈ ವಿಷಯದ ಬಗ್ಗೆ ಹಲವಾರು ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗೋದಾಗಿದೆ, ಅದು ಅಷ್ಟೇ ಅನ್ಕೊಂಡಾಗಿದೆ. ನಾವು ಹಲವಾರು ಬರೀ ಸಾರ್ವಜನಿಕರ ಬಾಯಲ್ಲೂ ಕೇಳಿದ್ದೇವೆ. ಏನ್ ಹೇಳ್ತಾರೆ ಅಂತಂದ್ರೆ ಸಾರ್ವಜನಿಕರು ಇದು ಇಷ್ಟೇ, ಯಾರು ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಸಾರ್ವಜನಿಕರ ಕಷ್ಟ ಯಾರ ಕಿವಿಗೂ ಬೇಕಾಗಿಲ್ಲ. ಆದರೆ ಸಾರ್ವಜನಿಕ ಎಷ್ಟಾದ್ರೂ ಕಷ್ಟ ಅನುಭವಿಸ್ಲಿ, ಅದಕ್ಕೆ ಸಂಬಂಧ ಇಲ್ಲ.
ಏನಾದ್ರೂ ಆಯ್ತಂದ್ರೆ ಯಾರು ಸಂಬಂಧ ಇಲ್ಲ, ಅದಕ್ಕೆ ಹೊಣೆಗಾರರು ಅಧಿಕಾರಿ ಅಂತ. ಆದ್ರೆ ಅಧಿಕಾರಿಗಳು ಇದನ್ನು ನೋಡಿದ್ರು ಸಹ ನೋಡ್ದಂಗೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಆಟೋ ಚಾಲಕರಾಗಿರ್ಬೋದು, ಮಾಲೀಕರ ಸಂಘದವರಾಗಿರ್ಬೋದು, ಏನು ಅವರು ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತೆ. ಯಾಕೆಂದ್ರೆ ಸಾರ್ವಜನಿಕರ ಕಷ್ಟ ಇವರಿಗೂ ಗೊತ್ತಿರುತ್ತೆ, ಆಟೋ ಚಾಲಕರಿಗೆ ಈ ಕಷ್ಟ ಅನುಭವಿಸ್ತಾ ಇದನ್ನ ಮುನ್ನುಗ್ಗಲು ಅವರು ಏನು ಸರಿಯಾದ ಕ್ರಮ ಆಗುವವರೆಗೂ ಬಿಡುವುದಿಲ್ಲ ಅಂತಂದು ಹೇಳ್ತಾ ಹೋಗ್ತಾರೆ. ನಾವು ಇದರ ಮೊದಲು ಈ ಸಮಸ್ಯೆಯನ್ನ ನಮ್ಮ ಈಡನ್ಸ್ ನ್ಯೂಸ್ ಸುದ್ದಿವಾಹಿನಿಯ ಮೂಲಕ ಬಿತ್ತರಿಸಿದ್ವಿ. ಆದ್ರೂ ಸಹಿತ ಏನು ಅಲ್ಲಿಗೂ ಒಂದ್ ಸ್ವಲ್ಪ ಆ ಉಪಯೋಗ ಬಂದಿತ್ತು. ಆದ್ರೆ ಮತ್ತೆ ಬಿತ್ತರಿಸಿದ ನಂತರ ಸ್ವಲ್ಪ ದಿನಗಳ ಮಟ್ಟಿಗೆ ಚೆನ್ನಾಗಿತ್ತು. ಆಮೇಲೆ ಮತ್ತೆ ತದನಂತರ ಅದೇ ತರ ಆಗುವಂತ ಪರಿಸ್ಥಿತಿ ಉಂಟಾಗಿದೆ ಅಂತಂದು ಹೇಳ್ಬೋದು ಅಮಿತ್.
ಎಸ್, ಈಗ ತಾವು ಹೇಳ್ತಾ ಇದ್ರಿ ಏನು ಈ ಒಂದು ರೈಲ್ವೆ ಒಂದು ಗೇಟ್ ನಿಂದ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಾಗಿರ್ಬೋದು, ಆಂಬ್ಯುಲೆನ್ಸ್ಗಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕೂಡ ಅಲ್ಲಿ ನೀಡಿದ್ವಿ ಎಂಬುದಾಗಿ ತಾವು ಹೇಳ್ತಾ ಇದ್ರಿ. ಹಾಗೆ ಗುಂಡಿಗಳು ಕೂಡ ಅಲ್ಲಿ ತುಂಬಾ ಇದೆ, ಇದರಿಂದ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ ಎಂಬುದಾಗಿ ಕೂಡ ಈಗ ಗೊತ್ತಿರುವಂತಹ ವಿಷಯ. ಈಗ ಹಗರಿಬೊಮ್ಮನಹಳ್ಳಿಯಲ್ಲಿ ಏನು ಸಿಐಟಿಯ ಸಂಯೋಜನೆಯೊಂದಿಗೆ ಈಗ ಆಟೋ ಚಾಲಕರು ಮತ್ತೆ ಮಾಲೀಕರು ಈ ಒಂದು ಸಂಘದಿಂದ ಪ್ರತಿಭಟನೆಯನ್ನ ನಡೆಸಲಾಗಿರುವಂತದ್ದು. ಈ ಒಂದು ಪ್ರತಿಭಟನೆ ಯಾವ ರೀತಿ ನಡೀತು, ಹಾಗೆ ಯಾವ ರೀತಿಯಾಗಿ ಅಧಿಕಾರಿಗಳ ಗಮನಕ್ಕೆ ಈ ಒಂದು ವಿಷಯವನ್ನ ತರಲಾಗಿದೆ ಬಸವರಾಜ್?
ಹಾ ಅಮಿತ್, ಇವತ್ತು ಪ್ರತಿಭಟನೆ ನಡೆಯುವುದು ಬಹಳ ಕಷ್ಟಕರವಾದ ಪ್ರತಿಭಟನೆ ಅಂತಂದು ಹೇಳ್ಬೋದು. ಯಾಕೆ ಅಂದ್ರೆ ಸಾರ್ವಜನಿಕರು ಈಗ ಆಟೋ ಮಾಲೀಕರು, ಮಾಲೀಕರ ಸಂಘ ಏನು ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತಂದ್ರೆ ಆ ಸಾರ್ವಜನಿಕರಿಗೆ ಆಗುವಂತ ತೊಂದರೆ ಇವರು ಅರ್ಥಕೊಂಡಿದ್ದಾರೆ. ಇವರು ಅರ್ಥಕೊಂಡು ಸಾರ್ವಜನಿಕರಿಗೆ ನಮ್ಮಿಂದ ಏನಾದ್ರೂ ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ಆ ಸಂಘದ ಆ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಸಹಿತ ಇದಕ್ಕೆ ಬಹಳಷ್ಟು ಮುನ್ನು ಮುನ್ಸೂಚನೆಯನ್ನು ಇದ್ ಮಾಡ್ಕೊಂಡಿದ್ದಾರೆ. ಇವರು ಮಾಡಿರ್ತಕ್ಕಂಥ ಕೆಲಸ ಇವರು ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಅಧಿಕಾರಿಗಳಿಗೆ ತಿಳಿ ಹೇಳಿದ್ದಾರೆ. ನಮ್ಮ ಜೊತೆ ನೋಡ್ತಾ ಇರ್ಬೋದು ನೀವು ವಿಜುವಲ್ಸ್ ಅಲ್ಲಿ ಶ್ರೀ ಕ್ಷೇತ್ರ ಮಹೇಶ್ವರ ಸ್ವಾಮಿಗಳು ಅಲ್ಲಿ ಬಂದಿದ್ರು. ಅವರು ಸಹಿತ ರೈಲ್ವೆ ಹೋರಾಟಗಾರರ ಸಂಘದಲ್ಲಿದ್ದಾರೆ. ಈಗ ಈ ಇದು ಸಮಸ್ಯೆ ಯಾವಾಗ ಬಗೆಹರಿಯುತ್ತದೆ ಅಂತಂದು ಕೇಳುವುದೇ ಒಂದು ಪ್ರಶ್ನೆ ಆಗಿದೆ. ಆಮೇಲೆ ಇದು ಬಗೆಹರಿದ್ರೆ ಈಗಾಗಲೇ ಒಂದು ನೂರ ಅರವತ್ತು ಕೋಟಿ ವೆಚ್ಚದಲ್ಲಿ ಅನುದಾನ ಬಿಡುಗಡೆ ಆಗಿದೆ ಫ್ಲೈಓವರ್ ಓಪನ್ ಮಾಡಕ್ಕೆ. ಅದು ಇನ್ನು ತಾಂತ್ರಿಕ ದೋಷದಲ್ಲಿ ಇದೆ, ಯಾವಾಗ ಪ್ರಾರಂಭವಾಗುತ್ತೆ ಅಂತ ಕಾಡುವುದೇ ಒಂದು ಪ್ರಶ್ನೆ ಆಗಿದೆ.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ರೈಲ್ವೆ ಹಾಗೂ ರೈಲ್ವೆ ಗೇಟ್ನಿಂದ ಸಾರ್ವಜನಿಕರು ಅಪಾರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಹಾಗೂ ವಿಜಯನಗರದ ಪ್ರತಿ ಗ್ರಾಮದಲ್ಲೂ ತಗ್ಗು ಗುಂಡಿಗಳಿದ್ದು ಸಾರ್ವಜನಿಕರು ಓಡಾಡಲು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಸಿಐಟಿಯು ಸಂಯೋಜನೆಯೊಂದಿಗೆ ಆಟೋ ಚಾಲಕರು ಮತ್ತೆ ಮಾಲೀಕರು ಸಂಘದ ಪ್ರತಿಭಟನೆಯನ್ನ ನಡೆಸಲಾಗಿರುವಂತದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ಬಸವರಾಜ್ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಸಾಕಷ್ಟು ವರ್ಷಗಳಿಂದ ಈ ರೀತಿಯ ಸಮಸ್ಯೆಗಳಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ಅಲ್ಲಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಏನು ಆಫೀಸಿಗೆ ಹೋಗುವಂತಹ ಏನು ನೌಕರರಿಗಿರ್ಬೋದು, ಹಾಗೆ ಆಂಬ್ಯುಲೆನ್ಸ್ಗಳಿಗೂ ಕೂಡ ಸಾಕಷ್ಟು ತೊಂದರೆಯಾಗ್ತಾ ಇದೆ ಈ ಒಂದು ಗೇಟಿನಿಂದ. ತಕ್ಷಣ ಇದಕ್ಕೆ ಒಂದು ಸೂಕ್ತವಾದ ಪರಿಹಾರವನ್ನ ಕೊಡಿಸಬೇಕು ಎಂಬುದಾಗಿ ಇಂದು ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗಿದೆ ಎಂಬುದಾಗಿ ಬಸವರಾಜ್ ಹೇಳ್ತಾ ಇದ್ರು. ಎಸ್ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ರೈಲ್ವೆ ಹಾಗೂ ರೈಲ್ವೆ ಗೇಟಿನಿಂದ ಸಾರ್ವಜನಿಕರು ಅಪಾರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಹಾಗೂ ವಿಜಯನಗರದ ಪ್ರತಿ ಗ್ರಾಮದಲ್ಲೂ ತಗ್ಗು ಗುಂಡಿಗಳಿವೆ. ಇದರಿಂದ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಸಿಐಟಿಯು ಸಂಯೋಜನೆಯೊಂದಿಗೆ ಆಟೋ ಚಾಲಕರು ಮತ್ತೆ ಮಾಲೀಕರ ಸಂಘ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ನಮ್ ಜೊತೆಗೆ ಮಹೇಶ್ವರ ಸ್ವಾಮೀಜಿಗಳು ಏನು ಜಾಯಿನ್ ಆಗಿದ್ದಾರೆ. ಎಸ್ ಮಹೇಶ್ವರ್ ಅವರೇ, ಏನು ನೋಡ್ತಾ ಇದ್ವಿ ಒಂದು ಈಗ ಹಗರಿಬೊಮ್ಮನಹಳ್ಳಿಯಲ್ಲಿ ಸಿಐಟಿಯು ಸಂಯೋಜನೆಯೊಂದಿಗೆ ಆಟೋ ಚಾಲಕರು ಮತ್ತೆ ಮಾಲೀಕರ ಸಂಘ ಪ್ರತಿಭಟನೆಯನ್ನ ನಡೆಸಿರುವಂತದ್ದು, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
Hagaribommanahalli gate number L C thirty seven ಮತ್ತು ತರ್ಟಿ ಏಯ್ಟು ಅಲ್ಲಿ ಹರಿಹರ ಮತ್ತು ಹೊಸಪೇಟೆ ರೋಡ್ನೊಳಗ ಎರಡು ಗೇಟ್ ಬರ್ತಾವು.
hmm ಓಕೆ
ಆ ಗೇಟ್ನಲ್ಲಿ ಈ ರೈಲ್ವೆ ಕ್ರಾಸು ನಮ್ಮಲ್ಲಿ ಇರೋದ್ರಿಂದ ಸುಮಾರು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಒಂದೂವರೆ ತಾಸು ಒಂದೊಂದ್ಸಲ ಗೇಟ್ ಹಾಕ್ಬಿಡ್ತಾರೆ.
ಹ್ಮ್ ಓಕೆ.
ಅವಾಗ ಅಲ್ಲಿ ಆ ಊರಿನ ಅರ್ಧ ಭಾಗ ಆ ಕಡೆ, ಅರ್ಧ ಭಾಗ ಈ ಕಡೆ, ಅಲ್ಲಿ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತತೆ.
ಹ್ಮ್
ಆಮೇಲೆ ಆಸ್ಪತ್ರೆಗೆ ಹೋಗೋರಿಗೆ ತೊಂದರೆ ಆಗ್ತತೆ. ಸರ್ಕಾರಿ ಆಸ್ಪತ್ರೆ ಊರ್ ಹೊರಗಡೆ ಇರೋದ್ರಿಂದ ಇಲ್ಲಿಂದ ಪೇಷಂಟ್ಗಳಿಗೆ ಹೋಗ್ಲಿಕ್ಕೆ ಬಹಳಷ್ಟು ಸಮಸ್ಯೆ ಆಗ್ತತೆ.
ಹ್ಮ್ ಓಕೆ.
ಆಮೇಲೆ ನೌಕರಿ ಮಾಡೋರಿಗೂ ಸಮಸ್ಯೆ.
ಹ್ಮ್
ಹಿಂಗಾಗಿ ಆಮೇಲೆ ಜನಸಾಮಾನ್ಯರು ಗಂಟೆಗಟ್ಟಲೆ ಅಲ್ಲಿ ನಿಂತ್ಕೊಂಡು ಆ ಸಮಸ್ಯೆ ಎದುರಿಸ್ತಾರ.
ಹ್ಮ್
ನಮ್ ಈಗಾಗ್ಲೇ ಫ್ಲೈಓವರ್ ಎರಡು ಮಂಜೂರು ಆಗ್ಯಾವು, ಆದ್ರೆ ಅದನ್ನ ಮಾಡ್ತಾ ಇಲ್ಲ.
ಓಕೆ. ಹ್ಮ್
ಅದು ಯಾಕಂತ ನಮಗ್ ಮಾಹಿತಿ ಇಲ್ಲ. ಜಿ ಎಂ ಅವರು ಅತಿ ಶೀಘ್ರದೊಳಗೆ ಮಾಡ್ತೀವಿ ಅಂತ ಹೇಳಿ ನಮಗ ಮಾತು ಕೊಟ್ಟಿದ್ರು.
ಓಕೆ.
ಆ ಈಗಾಗ್ಲೇ ನಮ್ಮ ಕ್ಷೇತ್ರದ ಶಾಸಕರು ಆ ಸೋಮಣ್ಣ ಅವರಿಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸ್ಯಾರ.
ಹ್ಮ್
ಹಂಗಾಗಿ ಅದು ಲೇಟ್ ಆಗಿರೋದ್ರಿಂದ ಇವತ್ತು ಆಟೋ ಚಾಲಕರ ಸಂಘದವರು ಮತ್ತೆ ಜನಸಾಮಾನ್ಯರು ಸಾಕಷ್ಟು ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನ ಅಲ್ಲಿ ಹೋರಾಟವನ್ನ ಮಾಡಿ ಅತಿ ಶೀಘ್ರದೊಳಗೆ ಫ್ಲೈಓವರ್ ಆಗ್ಬೇಕಂತ ಹೇಳಿ ಮನವಿಯನ್ನ ಆ, ಈ ದಿನ ತಹಸೀಲ್ದಾರಿಗೆ ಆ, ನಮ್ಮ ಮುಖಾಂತರ ಕೊಡ್ಲಾಯ್ತು.
ಹ್ಮ್ ಹ್ಮ್
ತಹಸೀಲ್ದಾರ್ ಈ ಮನವಿಯನ್ನ ಜಿ ಎಂ ಅವರಿಗೆ ಮತ್ತು ಡಿ ಸಿ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಾರ.
ಓಕೆ.
ಆ ಎಷ್ಟು ಸಾಧ್ಯ ಅಷ್ಟು ಜಲ್ದಿ ಆದ್ರೆ ಅಲ್ಲಿ ಜನಸಾಮಾನ್ಯರಿಗೆ ಅನುಕೂಲ ಆಗ್ತತೆ.
ಹ್ಮ್
ಅದ್ರ ಜೊತೆಗೆ ಇದು ಮೀಟರ್ ಗೇಜ್ ಇದ್ದದ್ದು ಬ್ರಾಡ್ ಗೇಜ್ ಆಗಿ ಆ ರೈಲ್ವೆ ನಿಲ್ಸ್ಬಿಟ್ಟಿದ್ರು.
ಹ್ಮ್
ನಮ್ಮ ತಾಲೂಕಿನ ಎಲ್ಲ ಹೋರಾಟಗಾರರು ಹೋರಾಟ ಮಾಡಿ ಆ ರೈಲ್ವೆ ಬಂದ ಮೇಲೆ ಎಷ್ಟು ಖುಷಿ ಆಗಿತ್ತು ಅಷ್ಟೇ ಜನರಿಗೆ ನೋವಾಗೈತೆ.
ಹ್ಮ್ ಓಕೆ.
ಆಮೇಲೆ ನಮಗೆ ಆ ವಿಜಯಪುರದಿಂದ ಯಶವಂತಪುರ ಬೆಂಗಳೂರಿಗೆ ಹೋಗ್ಲಿಕ್ಕೆ ಒಂದು ರೈಲ್ ಇತ್ತು. ಈಗ ಅದು ಆ ರೈಲ್ವೆ ಟಿಕೆಟ್ ದರ ಬಹಳ ಹೆಚ್ಚಿರೋದ್ರಿಂದ ಜನಸಾಮಾನ್ಯರಿಗೆ ಸಮಸ್ಯೆ ಆಗ್ತತೆ.
ಓಕೆ.
ಅದನ್ನ ಕಡಿಮೆ ಮಾಡೋದು ಸ್ಪೆಷಲ್ ರೈಲ್ ಅಂತೇಳಿ ಹೆಚ್ಚಿಗೆ ಮಾಡ್ಯಾರ.
ಹ್ಮ್
ಜೊತೆಗೆ ಈಗ ಬಳ್ಳಾರಿ ಮತ್ತು ದಾವಣಗೆರೆ ಓಡಾಡಕ್ಕೆ ಒಂದು ಡೆಮೋ ಟ್ರೈನ್ ಅನ್ನು ಬಿಟ್ಟಾರ.
ಹ್ಮ್
ಆ ಟ್ರೈನು ಬೋಗಿ ಕಡಿಮೆ ಅದಾವು, ಆಮೇಲೆ ಬಹಳಷ್ಟು ಸಮಸ್ಯೆ, ಸರಿಯಾಗಿ ಸ್ವಚ್ಛತೆ ಇರೋದಿಲ್ಲ.
ಹ್ಮ್ ಹ್ಮ್
ಆ ಜನಸಾಮಾನ್ಯರು ಓಡಾಡ್ಲಿಕ್ಕೆ ಬಹಳ ಅನಾನುಕೂಲ ಆಗಿದೆ. ಹಂಗಾಗಿ ಆ ರೈಲ್ವೆ ಇಲಾಖೆಯವರು ಈ ನಿರ್ಧಾರ ತೆಗೆದುಕೊಳ್ಳದೆ ಹೋದ್ರೆ ಮುಂದೊಂದ್ ದಿನ ಉಗ್ರವಾದ ಹೋರಾಟ ನಮ್ಮ ಇಡೀ ತಾಲೂಕಿನ ಎಲ್ಲ ರೈತರ ಪರವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳಕ್ ನಾನು ಬಯಸ್ತೇನೆ.
ಎಸ್, ಈಗ ಆಟೋ ಚಾಲಕರು ಮತ್ತೆ ಮಾಲೀಕರು ಏನು ಸಂಘದ ಪ್ರತಿಭಟನೆಯನ್ನ ನಡೆಸಿರುವಂತದ್ದು, ಇದಕ್ಕೇನಾದ್ರೂ ಉತ್ತರಗಳು ಈಗಾಗಲೇ ಬಂದಿದ್ಯಾ ಸರ್?
ಹೌದು, ಅವರು ಮಾಡ್ತೇವಂತ ಮನೆ ಇದು ಹೇಳ್ಯಾರ, ಆದ್ರೆ ಇನ್ನು ಯಾವ್ದು ಜಾರಿ ಆಗಿಲ್ಲ ಅಂತ ನಮಗ್ ಮಾಹಿತಿ ಇಲ್ಲ.
ಹ್ಮ್ ಓಕೆ.
ಹಂಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅತಿ ಶೀಘ್ರದೊಳಗ ಇದ್ರೊಳಗ ಮಧ್ಯಸ್ಥಿಕೆ ವಹಿಸಿಕೊಂಡು ನಮ್ಮ ಎಂ ಪಿ ಅವರಿಗೂ ನಾವು ಮನವಿ ಕೊಡೋರಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಂ ಪಿ ಅವರು ಒಳ್ಳೆಯವರು ಅದಾರ, ನಾವು ಭೇಟಿಯಾಗಿಲ್ಲ.
ಹ್ಮ್
ಎಂ ಪಿ ಅವರಿಗೆ ಮನವಿ ಕೊಟ್ಟು ಅವ್ರ ಕಡೆಯಿಂದನೂ ಒತ್ತಾಯ ಮಾಡ್ಲಿಕ್ಕೆ ನಾವು ಜಿ ಎಂ ಅವರಿಗೆ ಮಾಡ್ಲಿಕ್ಕೆ ತಯಾರಿದ್ದೇವೆ.
ಓಕೆ.
ಕೆಲವೇ ದಿನದೊಳಗೆ ನಾವು ನಮ್ಮ ರೈಲ್ವೆ ಹೋರಾಟದ ಎಲ್ಲ ಸದಸ್ಯರ ಜೊತೆಗೆ ಜಿ ಎಂ ಅವ್ರನ್ನ ಭೇಟಿಯಾಗಿ ಒತ್ತಾಯ ಮಾಡ್ತೇವೆ.
ಹ್ಮ್
ಅವು ಆಗದೆ ಹೋದ್ರೆ ರೈಲ್ ರೋಕೋ ಚಳವಳಿ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ.
ಓಕೆ.
ಹಾ,
ಎಸ್, ಧನ್ಯವಾದಗಳು ಸರ್ Edens News ಜೊತೆಗೆ ಮಾತನಾಡಿದ್ದು.
ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ.
ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ರೈಲ್ವೆ ಹಾಗೂ ರೈಲ್ವೆ ಗೇಟಿನಿಂದ ಸಾರ್ವಜನಿಕರು ಅಪಾರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಸಿಐಟಿಯು ಸಂಯೋಜನೆಯೊಂದಿಗೆ ಆಟೋ ಚಾಲಕರು ಮತ್ತೆ ಮಾಲೀಕರ ಸಂಘ ಹಗರಿಬೊಮ್ಮನಹಳ್ಳಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿರುವಂತದ್ದು.
ಮಾಲೀಕರು, ಬೀದಿ ಬದಿ ವ್ಯಾಪಾರಸ್ಥರು, ಟೀ ಹೋಟೆಲ್ ಎಲ್ಲ ಗ್ರಾಹಕರು ಬಂದು ಈ ಒಂದು ಹೋರಾಟಕ್ಕೆ ಭಾಗವಹಿಸಬೇಕು. ಇದು ಬಹುದಿನದ ಬೇಡಿಕೆಯಾಗಿದೆ. ದಯಮಾಡಿ ಎಲ್ಲ ಸ್ನೇಹಿತ ಬಾಂಧವರು ಬರಬೇಕಂತ ಈ ಮೂಲಕ ವಿನಂತಿಸಿಕೊಳ್ತೇವೆ. ಮೇಲ್ಸೇತುವೆ ಕಾಮಗಾರಿ ಕೂಡಲೇ ಆಗಲೇಬೇಕು. ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು.